ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಏನು ಅಂದರೆ, ಅಕಾಡೆಮಿಯಲ್ಲಿ ಈಗ ಏನೇನೆಲ್ಲ ನಡೀತಾ ಇದೆ ಅಂದ್ಬಿಟ್ಟು ನಿಮಗೂ ಕೂಡ ಹಾಗೆ ಒಂದು ಅಪ್ಡೇಟ್ನ ಕೊಡೋಣ ಅಂದ್ಬಿಟ್ಟು. ಬರೀ ಟ್ರಿಪ್ ಮಾಡೋದು, ಮನೆಯದು ಅದು ಇದನ್ನೇ ತೋರ್ಸೋಕ್ಕಾಗಲ್ಲ. ಹಾಗೆ ನಂದು ವರ್ಕಲ್ಲಿ ಕೂಡ ನಾನು ಯಾವ ರೀತಿ ಬ್ಯುಸಿ ಆಗಿದ್ದೀನಿ ಅನ್ನೋದು ಕೂಡ ನಿಮಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಎಲ್ಲರಿಗೂ ಕೂಡ. ಹಾಗೆ ಇವತ್ತು ಒಂದು ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಲಾಸ್ಟ್ ಬ್ಯಾಚಲ್ಲಿ ಸರ್ಟಿಫಿಕೇಟ್ಗೆ ಹಾಕಿದಂಥ ಡ್ರೆಸ್ಗಳನ್ನೆಲ್ಲ ಎಲ್ಲಿ ತರಿಸಿದ್ದು ಅಂತ ತುಂಬ ಜನ ಕೇಳಿದ್ರಿ. ಆ ಡ್ರೆಸ್ಗಳನ್ನ ನಾವು ಅಜಿಯೋದಲ್ಲಿ ಬುಕ್ ಮಾಡಿ ತರಿಸಿದ್ವಿ. ಈಗ second batch ಸ್ಟೂಡೆಂಟ್ಸ್ಗೂ ಕೂಡ ಸೇಮು ಪ್ಯಾಟ್ರನಲ್ಲೇ ಕಲ್ಲರ್ನ ಚೇಂಜ್ ಮಾಡಿದ್ದೀವಿ. ಪ್ರತಿ ಸಲ ಬ್ಲ್ಯಾಕೇ ಬೇಡ ಅಂತ ಅನ್ನಿಸ್ತು, ಹಂಗಾಗಿ ಈ ಥರ ಡಾರ್ಕ್ ಪಿಂಕಲ್ಲಿ ಕಲರ್ನ ಸೆಲೆಕ್ಟ್ ಮಾಡಿ ತರಿಸಿದ್ದೀವಿ. ಸೈಜಸ್ ಎಲ್ಲ ಸರಿ ಹೋಗುತ್ತಾ ನೋಡೋಣ ಅಂದ್ಬಿಟ್ಟು ಎಲ್ಲ ಈಗ ಓಪನ್ ಮಾಡಿ ನೋಡ್ತಾ ಇದ್ದಾರೆ. ಹಾಗೆ ಈ ಒಂದು ಬ್ಲ್ಯಾಕ್ ಕಲರು ಟಾಪ್ಗಳು ಬಂದು ಇದು portfolio ಗೆ ಹಾಕೋದಕ್ಕೆ ಅಂದ್ಬಿಟ್ಟು ಎಲ್ಲರಿಗೂ ಒಂದೇ ಥರ ಯೂನಿಫಾರ್ಮಲ್ಲಿ ಇರಲಿ ಅಂದ್ಬಿಟ್ಟು ಅದನ್ನು ಮೀಶೋದಲ್ಲಿ ಬುಕ್ ಮಾಡಿ ತರಿಸಿದ್ವಿ. ಲಾಸ್ಟ್ ಟೈಮು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ವಿ, ಸ್ವಲ್ಪ ಅದ್ರಲ್ಲಿ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಅಂದರೆ ನಾಲ್ಕು ಪೀಸ್ ಕೊಡೋ ಕಡೆ ಎರಡನ್ನ ಕೊಟ್ಬಿಟ್ಟಿದ್ರು, ಮತ್ತೆ ರಿಟರ್ನ್ ಎಲ್ಲ ಹಾಕಿ ಅದು ಅಮೌಂಟ್ ರೀಫಂಡ್ ಆಗೋವರೆಗೂ ಸ್ವಲ್ಪ ಟೆನ್ಷನ್ ಆಗೋಗಿತ್ತು. ಹಂಗಾಗಿ ಈ ಸಲ ಅದು ಬೇಡ ಅಂದ್ಬಿಟ್ಟು ಮೀಶೋದಲ್ಲಿ ಬುಕ್ ಮಾಡಿ ತರಿಸಿದ್ವಿ. ಓಕೆ, ಪರವಾಗಿಲ್ಲ. ಈ ಟಾಪ್ಗಳು ಬಂದು ಟೂ ಸೆವೆಂಟಿ ರುಪೀಸ್ ಆಯಿತು ಬ್ಲ್ಯಾಕ್ ಕಲರು. ಡ್ರೆಸ್ಸು ಬಂದು ಫೋರ್ ನೈಂಟಿ ನೈನ್ ಆಯಿತು. ಆ ಪ್ರೈಸ್ಗೆ ವರ್ತ್ ಅಂತ ಅನ್ನಿಸ್ತು. ಯಾರಿಗಾದರೂ ಪರ್ಟಿಕ್ಯುಲರ್ ಆಗಿ ಲಿಂಕ್ ಏನಾದ್ರು ಬೇಕಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಲಿಂಕ್ನ ಕೂಡ ಶೇರ್ ಮಾಡ್ತೀನಿ. ಹಾಗೆ ಈಗೆಲ್ಲ ಸ್ಟೂಡೆಂಟ್ಸ್ ಬಂದು ಪ ಇನ್ನೇನು ನೆಕ್ಸ್ಟ್ ವೀಕಲ್ಲಿ portfolio ಮತ್ತು ಸರ್ಟಿಫಿಕೇಟ್ ಎಲ್ಲ ಇದೆ. ಅವ್ರದ್ದು ಕ್ಲಾಸಸ್ ಮುಗೀತಾ ಬಂದಿದೆ ಇನ್ನೇನು. ಹಂಗಾಗಿ ಎಲ್ಲರೂ ಕೂಡ ರೆಡಿ ಆಗ್ತಿದ್ದಾರೆ. ಹಾಗೆ ನಾವು ಪ್ರಾಡಕ್ಟ್ ಟೂರಿಗೆ ನೆಕ್ಸ್ಟ್ ಬೆಂಗಳೂರಿಗೂ ಕೂಡ ಹೋಗಬೇಕು. ಹಾಗಾಗಿ ಐಬ್ರೋ ಮಾಡಿಸ್ಕೊಳ್ಳೋರು ಐಬ್ರೋ, ಹೇರ್ ಕಟ್ ಮಾಡಿಸೋರು ಹೇರ್ ಕಟ್ಟು ಎಲ್ಲದೂ ಕೂಡ ಮಾಡಿಸ್ಕೊಂಡು ರೆಡಿ ಆಗ್ತಿದ್ದಾರೆ. ಹಾಗೆ ಇವ್ರದ್ದು ಲಕ್ಷ್ಮಿ ಅವ್ರದ್ದು ನೆಕ್ಸ್ಟ್ ಡೇ ಬರ್ತಡೇ ಇತ್ತು, ಅವರು ಅದಕ್ಕೆ ಹೇರ್ ಕಟ್ನ ಮಾಡಿಸ್ತಿದ್ದಾರೆ. ಬರ್ಡೇ ಅಂತ ನಮ್ಗೆ ಹೇಳೇ ಇರಲಿಲ್ಲ, ಸುಮ್ಮನೆ ನಾವು ಕೂಡ ಈಗ ಸ್ಟೂಡೆಂಟ್ಸಿಗೆ ತೋರ್ಸೋದಕ್ಕೂ ಆಗುತ್ತೆ ಹಾಗೆ ಅಂದ್ಬಿಟ್ಟು ಹೇರ್ ಕಟ್ನ ಮಾಡ್ತೀನಿ ಅಂತ ಒಂದು ಸಲ ಹೇಳಿದ್ದೆ. ಹಾಗಾಗಿ ಅವರು ಇವತ್ತು ಮಾಡಿ ಅಂತ ಕೇಳಿದ್ರು, ಸರಿ ಆಯಿತು ಅಂದ್ಬಿಟ್ಟು ಮಾಡಿ ಕೊಡ್ತಾಯಿದ್ದೆ. ಲೇಯರ್ ಕಟ್ನ ಮಾಡಿಸಿದ್ರು. ಸ್ವಲ್ಪ ಕೆಳಗಡೆ ಹೇರೆಲ್ಲ ಡ್ಯಾಮೇಜ್ ಆಗಿತ್ತು, ಹಾಗಾಗಿ ಒಂದು ಸ್ವಲ್ಪ ಲೆಂತಿಯಲ್ಲೇ ಲೇಯರ್ ಕಟ್ನ ಕೇಳಿದರು. ಈ ಥರ ಬಂದಿತ್ತು. ಹೇಗೆ ಕಾಣಿಸ್ತಿದ್ದಾರೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನಂದು ಈ ಒಂದು ಲೈಟಿಂಗ್ಸ್ ಇಷ್ಟೊಂದು ಇದ್ದರೂ ಕೂಡ ಈ ವಿಡಿಯೋದಲ್ಲಿ ಯಾಕೋ ಈ ಥರ ಬ್ಲರ್ ಆದಂಗೆ ಅನ್ನಿಸ್ತಿದೆ, ಯಾಕೆ ಅಂತ ಗೊತ್ತಿಲ್ಲ. ನೋಡಬೇಕು, ಏನಾದರೂ ಸೆಟ್ಟಿಂಗ್ಸ್ನ ಚೇಂಜ್ ಮಾಡಬೇಕು. ಹಾಗೆ ಬೆಂಗಳೂರಿಗೆ ಹೋಗೋದಕ್ಕೆ ಅಂದ್ಬಿಟ್ಟು ಒಂದಷ್ಟು ಟಾಪ್ಸ್ ಏನಾದರೂ ನೋಡ್ಕೊಬರೋಣ ಅಂದ್ಬಿಟ್ಟು ಶಾಪಿಂಗ್ ಹೋಗಿದ್ವಿ.
ಅದು ತ ಶಾಪಿಂಗ್ ಮಾಡೋ ಟೈಮಲ್ಲಿ ಹಾಗೇ ಗೊತ್ತಾಯಿತು, ಇವರು ಒಂದು ಸಲ ನಾನು ತೋರಿಸಿದ್ನಲ್ಲ ನಮ್ಮ ಕುಣಿಗಲಲ್ಲಿ ಹೊಸ್ದಾಗಿ ಶಾಪ್ನ ಮಾಡಿದ್ದಾರೆ ಅಂದ್ಬಿಟ್ಟು. ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿಗಳ್ನು ಕೂಡ ತಂದಿದ್ದೀನಿ, ಒಂದು ಸಲ ನೋಡಿ ಅಂತ ಅಂದರು. ಸರಿ ಆಯಿತು, ಯಾವ ಥರ ತಂದಿದ್ದಾರೆ ನೋಡೋಣ ಅಂದ್ಬಿಟ್ಟು ಓಪನ್ ಮಾಡಿಸಿದೆ. ಪರವಾಗಿಲ್ಲ, ಪ್ರೈಸು ಕೂಡ ಓಕೆ. ಹಾಗೆ ಕಲೆಕ್ಷನ್ಸ್ನು ತುಂಬ ಚೆನ್ನಾಗಿ ತಂದಿದ್ದಾರೆ. ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಸ್ಯಾರಿ ಕ್ವಾಲಿಟಿ ಆಗಿರ್ಬೋದು, ಎಲ್ಲದೂ ಕೂಡ ಚೆನ್ನಾಗಿದೆ ಅಂತ ಅನ್ನಿಸ್ತು. ಯಾರಿಗಾದರೂ ಬೇಕಿದ್ದರೆ ನೀವು ಹೋಗಿ ಅಲ್ಲಿ ತೊಗೋಬೋದು. ನಮ್ಮ ಕುಣಿಗಲ್ನಲ್ಲೇ ಇರೋರಾದರೆ ಮಹಾತ್ಮ ಗಾಂಧಿ ಕಾಲೇಜ್ ಆಪೋಸಿಟ್ಟು ಮೇ ಆಪೋಸಿಟಲ್ಲಿ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿದೆ ಖುಷ್ ಫ್ಯಾಷನ್ಸ್ ಅಂದ್ಬಿಟ್ಟು, ಅಲ್ಲಿ ಹೋಗಿ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನನಗಂತೂ ಓಕೆ ಅಂತ ಅನ್ನಿಸ್ತು ಪ್ರೈಸೆಲ್ಲ. ಬಟ್ ನಾನು ಯಾಕೆ ಇಲ್ಲಿ ತಗೊಳ್ಳಿಲ್ಲ ಅಂದರೆ ನನಗೆ ಮೈಸೂರು ಸಿಲ್ಕೆ ಬೇಕಂತ ನಾನು ಹೇಳಿದ್ನಲ್ಲ. ಹಾಗೆ ಒಂದೇ ಕಡೆ ನಾವು ಜಾಸ್ತಿ ಓಡಾಡ್ತಿರ್ತೀವಲ್ಲ, ಅಲ್ಲಿ ಇಲ್ಲಿ ನೋಡ್ತಾ ಇರ್ತೀವಲ್ಲ, ಹಾಗಾಗಿ ಮೈಸೂರು ಸಿಲ್ಕೇ ಬೇಕು ಅಂದ್ಬಿಟ್ಟು ನಾನು ಬೆಂಗಳೂರಲ್ಲಿ ಶಾಪಿಂಗ್ ಮಾಡಿದ್ದು ಅಷ್ಟೇ. ಬಟ್ ಇವ್ರ ಹತ್ರನೂ ನಂಗೆ ಸ್ಯಾರೀಸ್ ತುಂಬಾ ಇಷ್ಟ ಆಯಿತು. ನನಗೂ ಕೆಲವೊಂದಷ್ಟು ಸ್ಯಾರೀಸ್ ಇಷ್ಟ ಆಯಿತು. ಹಾಗೆ ಸರ್ಟಿಫಿಕೇಟ್ ಡೇಗೆ ಅಂದ್ಬಿಟ್ಟು ಒಂದು ಸ್ಯಾರಿನೂ ಕೂಡ ನಾನು ಇಲ್ಲೇ ಶಾಪಿಂಗ್ ಮಾಡಿದ್ದೀನಿ. ಅದು ಯಾವ ಸ್ಯಾರಿ ಅಂದ್ಬಿಟ್ಟು ನಾನು ಅವತ್ತು ನಿಮಗೆ ತೋರಿಸ್ತೀನಿ. ಈಗ ನೋಡ್ತಿರೋಂಥ ಸ್ಯಾರೀಸಲ್ಲಿ ನಿಮಗೆ ಯಾವುದಾದ್ರೂ ಇಷ್ಟ ಆಯಿತು ಅಂತ ಅಂದರೆ ನೀವು ಸ್ಕ್ರೀನ್ಶಾಟ್ನ ತೊಗೊಂಡು ಆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ವಾಟ್ಸಪ್ಪಲ್ಲಿ ಅವ್ರು ನಿಮಗೆ ಕೊರಿಯರ್ನು ಕೂಡ ಮಾಡಿ ಕಳಿಸ್ತಾರೆ. ಇನ್ನು ಬೇಕಾದರೆ ಬೇರೆ ಥರದ್ದು ಬೇಕಂದರೂ ಕೂಡ ಕಳಿಸ್ಕೊಡ್ತಾರೆ. ಇಂಟ್ರೆಸ್ಟ್ ಇರೋರು ಚೆಕ್ ಮಾಡ್ಬೋದು. ಹಾಗೆ ಒಂದು ಡ್ರೆಸ್ಸು ಕೂಡ ನೋಡಿದೆ, ಇಷ್ಟ ಆಯಿತು. ಬಟ್ ಫುಲ್ ವೈಟಲ್ಲಿ ಇದ್ದಿದ್ದರಿಂದ ತಗೊಳ್ಳೋದೋ ಬೇಡವೋ ಅಂತ ಪೆಂಡಿಂಗಲ್ಲಿ ಇಟ್ಟು ಬಂದೆ. ಹಾಗೆ ಇದು ನೆಕ್ಸ್ಟ್ ಡೇ ನನ್ನ ಮಗಳಿಗೆ ಸ್ಕೂಲಲ್ಲಿ ಏನೋ ಫಂಕ್ಷನ್ ಇತ್ತು, ಹಾಗಾಗಿ ಈ ಥರ ಟ್ರೆಡಿಷ್ನಲ್ ಆಗಿ ರೆಡಿ ಮಾಡಬೇಕಿತ್ತು. ಸ್ವಲ್ಪ ಬೇಗನೆ ರೆಡಿ ರೆಡಿ ಮಾಡಿ ಕಳಿಸ್ಬೇಕಿತ್ತು. ಯಾಕಂದರೆ ನಮ್ಗೆ ಇವತ್ತು ನಮ್ಮ ಅಕಾಡೆಮಿಗೆ ನಮ್ಮ ಮೆಹಂದಿ ಮ್ಯಾಮ್ ಬರ್ತಾಯಿದ್ದಾರೆ. ಮ ಸ್ಟೂಡೆಂಟ್ಸ್ಗೆಲ್ಲ ಮೆಹಂದಿ ವರ್ಕ್ಶಾಪ್ನ ಮಾಡಿಸೋಣ ಅಂದ್ಬಿಟ್ಟು ಇವತ್ತು ಅವ್ರಿಗೆ ಬರೋದಕ್ಕೆ ಹೇಳಿದ್ದೆ. ಟೆನ್ ಟೆನ್ ತರ್ಟಿ ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದರು. ಅಷ್ಟೊತ್ತಿಗೆ ಆ ಮಗಳನ್ನು ಕೂಡ ಸ್ಕೂಲಿಗೆ ರೆಡಿ ಮಾಡಿ ಕಳಿಸೋಣ ಅಂದ್ಬಿಟ್ಟು ಇಲ್ಲೇ ಶಾಪ್ಗೆ ಕರ್ಕೊಂಬಂದು makeup ಎಲ್ಲ ಮಾಡ್ತಾಯಿದ್ದೀನಿ. ಮೇಕ್ ಮಕ್ಕಳಿಗೆ ಅಂದರೆ ತುಂಬ ಹೆವಿಯಾಗಿ ದೊಡ್ಡವ್ರಿಗೆಲ್ಲ ಮಾಡೋ ಅಷ್ಟೇನು ಮಾಡಲ್ಲ, ಅವ್ರಿಗೆ ಸ್ಕಿನ್ ಸ್ವಲ್ಪ ಸೆನ್ಸಿಟಿವ್ ಇರುತ್ತೆ ಅಲ್ವಾ, ಹಂಗಾಗಿ ಆದಷ್ಟು ಕಡಿಮೆ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ makeup ನ ಮಾಡಬೇಕಾಗುತ್ತೆ. ಹಾಗೆ hairstyle ಮಾಡೋದಕ್ಕೆ ಕಾವ್ಯನೂ ಕೂಡ ಬಂದಿದ್ದರು. ಟೈಮು ಸ್ವಲ್ಪ ಮನೆಯಲ್ಲಿ ನಾನು ಅಡುಗೆ ತಿಂಡಿ ಎಲ್ಲ ಮಾಡಿ ಮುಗಿಸಿ ಮಗನೂ ಕೂಡ ರೆಡಿ ಮಾಡಿ ಬಂದಿದ್ನಲ್ಲ, ಸ್ವಲ್ಪ ಟೈಮ್ ಆಗೋಗಿತ್ತು. ಹಾಗಾಗಿ hairstyle ಮಾಡೋದಕ್ಕೆ ಕಾವ್ಯ ಬಂದಿದ್ದರು. ಸ್ಕೂಲ್ ವ್ಯಾನ್ ಹೊರಟೇ ಹೋಯಿತು. ನಾವು ರೆಡಿ ಮಾಡೋ ಅಷ್ಟರಲ್ಲಿ ಮನೆಯವರು ಆಮೇಲೆ ನಾನು ಕರ್ಕೊಂಡೋಗ್ಬಿಡ್ತೀನಿ ಬಿಡು ಅಂತ ಅಂದರು. ಫೈನಲಾಗಿ ರೆಡಿ ಮಾಡಿ ಇಬ್ಬರು ಸೇರಿಕೊಂಡು ಕಳಿಸ್ಕೊಟ್ವಿ. ಹೇಗೆ ಕಾಣಿಸ್ತಿದ್ದಾಳೆ ನನ್ನ ಮಗಳು ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನನಗಂತೂ ತುಂಬಾ ಇಷ್ಟ. ಅವಳು ಚಿಕ್ಕವಳಾಗಿದ್ದಾಗಿಂದನೂ ಅಷ್ಟೇ ಈ ಥರ ಅವಾಗವಾಗ ರೆಡಿ ಮಾಡೋದು, ಫೋಟೋ ತೆಗಿಯೋದು ಎಲ್ಲ ಮಾಡ್ತಿದ್ದೆ. ಬಟ್ ಈಗ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಅದಕ್ಕೆಲ್ಲ ಟೈಮ್ ಸಿಗ್ತಾಯಿಲ್ಲ. ನಿಮಗೆಲ್ಲ ಯಾರಿಗೆ ಮಕ್ಕಳನ್ನ ರೆಡಿ ಮಾಡೋಕೆ ಇಷ್ಟ ಅಂದ್ಬಿಟ್ಟು ನಂಗೆ ಕಮೆಂಟಲ್ಲಿ ತಿಳಿಸಿ. ಮೊದಲೆಲ್ಲ ಅಷ್ಟೊಂದೇನು ಗೊತ್ತಿಲ್ಲದೆ ಇದ್ದಿದ್ದ ಟೈಮಲ್ಲಿ ಮಾಡ್ತಿದ್ವಿ, ಈಗೆಲ್ಲ ಗೊತ್ತಿದ್ರೂ ಕೂಡ ಮಾಡೋಕ್ಕೆ ಟೈಮಿಲ್ಲ, ಆ ಥರ ಆಗೋಗ್ಬಿಟ್ಟಿದೆ. hairstyle ಮತ್ತು makeup ಸಿಂಪಲಾಗಿ ಮಾಡಿರೋದು ಅಷ್ಟೇ ಇದೆಲ್ಲ. ಒಂದು ತರ್ಟಿ ಮಿನಿಟ್ಸ್ ಒಳಗಡೆ ಎಲ್ಲದನ್ನು ಕಂಪ್ಲೀಟ್ ಮಾಡಿದ್ದಾಯಿತು.
ಫೈನಲಾಗಿ ಫೋಟೋ ಎಲ್ಲ ತಕ್ಕೊಂಡು ಅಮ್ಮ ಎಲ್ಲ ಕಾಯ್ತಿದ್ರಲ್ಲ ನೋಡೋದಕ್ಕೆ, ನಮ್ಮಮ್ಮ, ಅಜ್ಜಿ, ಹಾಗೆ ಇಲ್ಲಿ ನಮ್ಮ ಅತ್ತೆ ಅವರೆಲ್ಲರೂ ಕೂಡ ಕಾಯ್ತಿದ್ರು ನೋಡೋಕ್ಕೆ ಹೆಂಗೆ ರೆಡಿಯಾಗಿದ್ದಾಳೆ ಅಂದ್ಬಿಟ್ಟು. ಅವ್ರಿಗೆಲ್ಲರಿಗೂ ಕಳ್ಸೋಕ್ಕೆ ಫೋಟೋ ಎಲ್ಲ ತಕ್ಕೊಂಡು ಫೈನಲಾಗಿ ಮನೆಯವ್ರು ಕರ್ಕೊಂಡು ಹೋದರು. ಸ್ಕೂಲ್ ಟೈಮಿಗೆ ಕರೆಕ್ಟಾಗಿ ರೆಡಿ ಮಾಡಿ ಕಳಿಸ್ದೆ. ನೆಕ್ಸ್ಟ್ ಡೇಗೆ ಮಗಂದು ಫಂಕ್ಷನ್ ಇದೆ, ಅವನಿಗೂ ಕೂಡ ಕೃಷ್ಣಂದು ಡ್ರೆಸ್ ಹಾಕೋದಕ್ಕೆ ಹೇಳಿದ್ದಾರೆ. ನೆಕ್ಸ್ಟ್ ಡೇ ಇತ್ತು ಅದು, ಅದನ್ನು ಮಾಡಬೇಕು. ನಾನು ಹೋಗೋದಕ್ಕಾಗಲಿಲ್ಲ, ಯಾಕಂದರೆ ನೋಡ್ಬೋದು ನೀವು ಹೇಗಿದೆ ಇಲ್ಲಿ ಅಂದ್ಬಿಟ್ಟು. ಮ್ಯಾಮ್ ಬರೋ ಅಷ್ಟರಲ್ಲಿ ಎಲ್ಲದನ್ನು ಕೂಡ ಕ್ಲೀನ್ ಮಾಡ್ಕೋಬೇಕಲ್ಲ. ಎಲ್ಲ makeup ಮಾಡೋವಾಗ ಎಲ್ಲ ಆಡ್ಕೊಂಡಿರ್ತೀವಿ, ಆ ಕೆಲಸ ಆದಮೇಲೆ ಅದನ್ನು ಎತ್ತಿಡೋದೇ ಒಂದು ದೊಡ್ಡ ಕೆಲಸ ಆಗೋಗುತ್ತೆ. ಹಾಗೆ ಈಗ ಈ ಸ್ಟೂಡೆಂಟ್ಸ್ಗಳೆಲ್ಲ ಇರೋದ್ರಿಂದ ಸ್ವಲ್ಪ ಪ್ರಾಡಕ್ಟ್ಸ್ ಎಲ್ಲ ಇಷ್ಟು ಜಾಸ್ತಿ ಇರೋದ್ರಿಂದ ಎಲ್ಲ ಅಲ್ಲಿ ಇಲ್ಲಿ ಅಂತ ಮೆಸ್ಸಿ ಆಗಿಬಿಟ್ಟಿರುತ್ತೆ. ಅದನ್ನೆಲ್ಲ ಕ್ಲೀನಾಗಿ ಅದರ ಅದರ ಜಾಗಕ್ಕೆ ಸೇರಿಸೋದಷ್ಟರಲ್ಲೇ ಸ್ವಲ್ಪ ಟೈಮ್ ಆಗೋಗುತ್ತೆ. ನನಗೆ ತುಂಬಾ ಸಪೋರ್ಟಾಗಿ ಇವಾಗ ಕಾವ್ಯ ನನ್ನ ಜೊತೆ ಇದ್ದಾರೆ. ತುಂಬ ಜನ ಅನ್ಕೋಬೋದು ಇವರೇನು ಎಲ್ಲ ವೀಡಿಯೋದಲ್ಲೂ ಬರ್ತಾರೆ, ಎಲ್ಲದರಲ್ಲೂ ಕಾಣಿಸ್ಕೊತಾರಲ್ಲ ಅಂದ್ಬಿಟ್ಟು. ಪಾಪ ಆ ಹುಡುಗಿಗೆ ವೀಡಿಯೋಗೆ ಬರೋದು ಸುಮ್ಮನೆ ಅಲ್ಲಿ ತೋರಿಸ್ಕೊಳ್ಳೋದೆಲ್ಲ ಇಷ್ಟನೇ ಇಲ್ಲ. ಬಟ್ ನನ್ನ ಜೊತೆ ನನ್ನ ಕೆಲಸಗಳಿಗೆ ನಿಜವಾಗ್ಲೂ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ. ಹಾಗಾಗಿ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಥರ ಚಿಕ್ಕ ಪುಟ್ಟ ಕೆಲಸಗಳಿಗೆ ಎಲ್ಪ್ ಮಾಡಿದ್ರು ಹಾಗೆ ದೊಡ್ಡ ಕೆಲಸಕ್ಕೆ ಎಲ್ಪ್ ಮಾಡ್ತಾರೋ ಅನ್ನೋದಕ್ಕಿಂತ ನನ್ನ ಜೊತೆಯಲ್ಲಿ ಇವಾಗ ನನಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ನನ್ನ ಸ್ಟೂಡೆಂಟ್ ಅಂತ ಹೇಳ್ಕೊಳ್ಳೋದು ನಿಜವಾಗ್ಲೂ ನಂಗೆ ತುಂಬಾ ಖುಷಿಯಾಗುತ್ತೆ. ನನಗೆ ಕಸ್ಟಮರ್ ಆಗಿ ಬಂದವರು ಈಗ ನನ್ನ ಜೊತೆ ನನ್ನ ವರ್ಕಲ್ಲಿ ನನ್ನ ಸಮನಾಗಿ ವರ್ಕ್ ಮಾಡೋ ಅಷ್ಟು ಅವರು ರೆಡಿಯಾಗಿದ್ದಾರೆ. ನಿಜವಾಗ್ಲೂ ನಂಗೆ ಆ ವಿಷಯದಲ್ಲಿ ತುಂಬಾ ಖುಷಿ ಇದೆ ಅಂತಲೇ ಹೇಳ್ಬೋದು. ನೋಡಿ, ಒಬ್ಬರು ಮಾಡೋದಕ್ಕಿಂತ ಇಬ್ಬರು ಕೈ ಸೇರಿಸಿ ಮಾಡಿದ್ದಕ್ಕೆ ಕೆಲಸ ಸ್ವಲ್ಪ ಬೇಗನೆ ಆಯಿತು ಅಂತ ಹೇಳ್ಬೋದು. ಅವರು ಕೂಡ ವರ್ಕಿಗೆ ಹೋಗಬೇಕಿತ್ತು, ಅಷ್ಟರಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ ಇಬ್ಬರು ಸೇರಿಕೊಂಡು. ಅವರು ಹೋದರು. ಅವ್ರು ಬ ನೆಕ್ಸ್ಟು ನಾನು ಕಸ ಎಲ್ಲ ಗುಡಿಸಿ ಕ್ಲೀನಾಗಿ ಶಾಪೆಲ್ಲ ಕ್ಲೀನ್ ಮಾಡಿಕೊಂಡೆ. ನಮ್ಮಿಬ್ಬರ ಮಧ್ಯೆ ಇರೋವಂಥ ಈ ರಿಲೇಷನ್ಶಿಪ್ಗೆ ಯಾರೂ ಕಣ್ಣಾಕದೇ ಇರಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಟೆನ್ ಟೆನ್ ತರ್ಟಿ ಅಷ್ಟರಲ್ಲಿ ನಮ್ಮ ಮ್ಯಾಮ್ ಕೂಡ ಬಂದರು. ಕ್ಲಾಸಸ್ ಕೂಡ ಸ್ಟಾರ್ಟ್ ಆಯಿತು. ಹೇಗಿತ್ತು ಅಂತ ನೀವು ಕೂಡ ನೋಡಿ.
ಇರುತ್ತೆ. ಸೊ ಅಂಡ್ ನಾನು ಬಂದು ಒಂದು two thousand ten two thousand eleven ಇಂದ ನಾನು ಸ್ಟಾರ್ಟ್ ಮಾಡಿರೋದು ಈ ಒಂದು ಮೆಹಂದಿನ. ಅಂಡ್ ಪ್ರೊಫೆಷನಲ್ ಆಗಿ ತಗೊಂಡಿರೋದು, ಲೈಕ್ ಸರ್ಟಿಫೈಡ್ ಅಂತ ಆಗಿರೋದು ಟೂ ಇಯರ್ಸ್ ಇಂದ. ಸೊ ಇವಾಗ ಕ್ಲಾಸಸ್ ಎಲ್ಲ ಸ್ಟಾರ್ಟ್ ಮಾಡಿರೋದು ಒನ್ ಅಂಡ್ ಹಾಫ್ ಇಯರ್ ಆಯಿತು. ಅಂಡ್ ಜಸ್ಟ್ ಈ ಮೆಹಂದಿ ಫೀಲ್ಡ್ ಅಲ್ಲಿ ಫ್ರೀಲಾನ್ಸರ್ ಆಗಿ ವರ್ಕ್ ಮಾಡ್ತಾ ಇದ್ದೀವಿ. ಲೈಕ್ ಆನ್ಲೈನ್ ಕ್ಲಾಸ್ ಆಗ್ಬೋದು ಅಂಡ್ ವರ್ಕ್ಶಾಪ್ಸ್ ಕಂಡಕ್ಟ್ ಮಾಡ್ಬೋದು, ಲೈಕ್ ಆ ಥರ. ಅಂಡ್ ಇನ್ನೊಂದು ಏನಂತಂದ್ರೆ ಇವಾಗ ಫಸ್ಟ್ ಪ್ರಾಡಕ್ಟ್ಸ್ ನಾಲೆಡ್ಜ್ ಹೇಳ್ತಾ ಹೋಗ್ತೀನಿ, ಓಕೆನಾ? ಅಂಡ್ ಇನ್ನೊಂದೇನಂದ್ರೆ ರೆಡಿಮೇಡ್ ಕೋನ್ ನಾವು ಯೂಸ್ ಮಾಡಲ್ಲ. ಸೊ ಫಸ್ಟ್ ಥಿಂಗ್, ಓಕೆನಾ? ಸೊ ಯಾರು ಪ್ರೊಫೆಷನಲ್ ಮೆಹಂದಿ ಆರ್ಟಿಸ್ಟ್ ಆಗ್ತಾರೆ, ರೆಡಿ ಕೋನ್ ಯಾರು ಯೂಸ್ ಮಾಡಲ್ಲ. ಅಂಡ್ ಡಿಪೆಂಡ್ಸ್ ಆನ್ ಕ್ಲೈಂಟ್ಸ್ ಮೇಲೆ ಆಗುತ್ತೆ. ಲೈಕ್ ಕ್ಲೈಂಟ್ಸ್ ಏನಾದ್ರು ನಮ್ಮ ಒಂದು ಕೋನ್ನ, ಆರ್ಗ್ಯಾನಿಕ್ ಕೋನ್ ಏನಾದ್ರು ಅವರು ಪ್ರಿಫರ್ ಮಾಡಲ್ಲ, ಲೈಕ್ ಡೌಟ್ಸ್ ಇರುತ್ತಲ್ವಾ, ಒಂದು ಸಿಂಗ್ ಮೆಹಂದಿಲಿ ಹಾಕಿ ಹಾಕಿ ಅವ್ರಿಗೆ ಸಡನ್ ಆಗಿ ಒಂದು ಆರ್ಗ್ಯಾನಿಕ್ ಅಂದ್ರೆ ಕಲರ್ ಬರುತ್ತಾ ಇರಲ್ವಾ ಅನ್ನೋದು ಮೇನ್ ಅವ್ರಿಗೆ ತಲೆಗೆ ಬರೋದು. ಸೊ ಆ ರೀಸನ್ಗೆ if in case client ಒಪ್ಕೊಂಡ್ಲೇ ಇಲ್ಲ ಅಂದ್ರೆ ಮಾತ್ರ ಯೂಸ್ ಮಾಡ್ತೀವಿ, ಇಲ್ಲ ಅಂದ್ರೆ ಆರ್ಗ್ಯಾನಿಕ್ ಕೋನೇ ಯೂಸ್ ಮಾಡ್ತೀವಿ, ಓಕೆನಾ? ಅಂಡ್ ಲಾಸ್ಟಲ್ಲಿ ಇದನ್ನ ಹೇಳ್ತೀನಿ, ಲೈಕ್ ಇದನ್ನ ಥಿನ್ ಸೈಜ್ ಹೆಂಗ್ ಮಾಡ್ಬೋದು ಅಂತ.
ಬಂಡಲಲ್ಲಿ ತೊಗೊಂಡ್ರೆ ನಮ್ಗೆ ವರ್ತ್ ಇರುತ್ತೆ. So just two hundred rupees, one fifty ರುಪೀಸ್ಗೆಲ್ಲ ಸಿಗುತ್ತೆ. ಆ್ಯಂಡ್ ಶೀಟ್ಸ್ನು ಅಷ್ಟೇ, ಒಳಗಡೆ more than two hundred sheets ಇರುತ್ತೆ ನಮಗೆ. Because ಅವ್ರು ಲೂಸ್ ಮಾರೋದ್ರಿಂದ ಫೈವ್ ರುಪೀಸ್ ಟೆನ್ ರುಪೀಸ್ ಮಾರ್ತಾರೆ. ಬಟ್ ಬೆಟರ್ ನಿಮಗೆ ಸಾಕು ಅಂದರೆ ಒಂದು ಟೂ ಶೀಟ್ಸ್ ಸಾಕಾಗುತ್ತೆ ನಿಮಗೆ ಪ್ರಾಕ್ಟೀಸ್ಗೆ. ಒಂದು ಶೀಟಲ್ಲಿ ಸಿಕ್ಸ್ಟೀನ್ ಕೋನ್ಸ್ ಮಾಡ್ಬೋದು. ಒಂದು ಶೀಟಲ್ಲಿ ಸಿಕ್ಸ್ಟೀನ್ ಕೋನ್ಸ್ ಮಾಡ್ಬೋದು. ಆ್ಯಂಡ್ ಸೆಲೋಫೇನ್ ಶೀಟ್ ಇದು. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಬೆಂಡ್ ಆಗುತ್ತಲ್ಲ, ಸೊ ಇಲ್ಲಿ ಹೋಲ್ಡ್ ಮಾಡಿ. ಕರೆಕ್ಟ್ ಇದೆ ನೀವು ಹೋಲ್ಡ್ ಮಾಡಿರೋದು,
ಫ್ಯಾನ್ ಆಫ್ ಮಾಡಿ ಪೂಜಾ.
ಓಕೆನಾ? ಸೊ ನೆಕ್ಸ್ಟ್ ಅದನ್ನ ಸುತ್ತಿ.
ಫ್ಯಾನ್ ಆಫ್ ಮಾಡು.
ಸೊ ನೆಕ್ಸ್ಟ್ ಕಂಪ್ಲೀಟ್ ಆದಮೇಲೆ ಹೋಲ್ ಇದೆಯಾ ಚೆಕ್ ಮಾಡಿ. ಹೋಲ್ ಇರಬೇಕು. ಹೋಲ್ ಇದ್ರೆ ಅದು ಕರೆಕ್ಟ್ ಪ್ರಾಪರ್ ಆಗಿ ಬಂದಿದೆ ಅಂತ, ಓಕೆನಾ? ಸೊ ನೆಕ್ಸ್ಟು ಲಾಸ್ಟಲ್ಲಿ ನೋಡಿ, ಇಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಎಡ್ಜಸ್ ಇರುತ್ತೆ ನಿಮಗೆ, ಓಕೆನಾ? ಸೊ ಅಲ್ಲಿ ಸೀಲ್ ಮಾಡಬೇಕು.
ಮೆಹಂದಿ ಬಗ್ಗೆ ಏನು ಗೊತ್ತೇ ಇಲ್ಲ ಅನ್ನೋ ಝೀರೋ ನಾಲೆಡ್ಜ್ ಇರೋರ್ಗೂ ಕೂಡ ಈ ಒಂದು ವರ್ಕ್ಶಾಪ್ ನಿಮ್ ನಿಜವಾಗ್ಲೂ ತುಂಬಾ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಸ್ವಲ್ಪ ನಮಗೆ ಹಾಕೋದಿಕ್ಕೆ ಬರುತ್ತೆ, ನಾವು ಅಪ್ಡೇಟ್ ಮಾಡ್ಕೋಬೇಕು ಅನ್ನೋರ್ಗೂ ಕೂಡ ನಿಜವಾಗ್ಲೂ ಈ ವರ್ಕ್ಶಾಪ್ ತುಂಬಾ ಹೆಲ್ಪ್ ಆಯಿತು, ವರ್ತು ಕೂಡ ಅಂತ ಅನ್ನಿಸ್ತು. ಹಾಗೆ ನಿಮಗೆ ಯಾರಿಗಾದರೂ ಮೆಹಂದಿ ಹಾಕೋದನ್ನು ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಆನ್ಲೈನ್ ಕ್ಲಾಸಸ್ನು ಕೂಡ ತಗೊತಾರೆ. ಮೇಯ್ನ್ ಬಂದು ಇವರು ನನಗೆ ಪರಿಚಯ ಆಗಿದ್ದು ಅದರಿಂದನೇ ನಾನು ಕೂಡ ಆನ್ಲೈನ್ ಕ್ಲಾಸಸ್ನ ಅಟೆಂಡ್ ಮಾಡಿದ್ದೆ. ಬಟ್ ನನಗೆ ಅದನ್ನು ನಾನು ಫುಲ್ ಟೈಮ್ ವರ್ಕಾಗಿ ಮಾಡೋದಕ್ಕೆ ಆಗಲಿಲ್ಲ ಅಷ್ಟೇ. ಬಟ್ ನನಗೆ ಕಲಿಬೇಕು ಅಂತದ್ದು ಒಂದು ಇಂಟ್ರೆಸ್ಟ್ ಇತ್ತು, ಹಂಗಾಗಿ ನಾನು ಕೂಡ ಅಟೆಂಡ್ ಮಾಡಿ ಕಲ್ತಿದ್ದೀನಿ. ಬ್ರೈಡ್ಗೆ ಹಾಕೋ ಅಷ್ಟು ಕಲ್ತಿದ್ದೀನಿ, ಮೆಹಂದಿ ಪ್ರಿಪೇರ್ ಮಾಡೋದು ಎಲ್ಲದೂ ಗೊತ್ತು. ಬಟ್ ನನಗೆ ಅದನ್ನು ಫುಲ್ ಟೈಮ್ ಆಗಿ ಮಾಡೋದಕ್ಕೆ ಆಗ್ತಿಲ್ಲ ಅಷ್ಟೇ. ಹಾಗಾಗಿ ನಾನು ಸ್ಟೂಡೆಂಟ್ಸಲ್ಲಿ ಯಾರಿಗಾದರೂ ಹೆಲ್ಪ್ ಆಗ್ಬೋದು, ಕೆಲವ್ರಿಗೆ ಇಂಟ್ರೆಸ್ಟ್ ಇರುತ್ತೆ ಅಲ್ವಾ, ಹಂಗಾಗಿ ಅವ್ರಿಗೆ ಹೆಲ್ಪ್ ಆಗ್ಬೋದು ಅಂದ್ಬಿಟ್ಟು ಇವ್ರನ್ನ ಕರೆಸಿದ್ದು ಇವತ್ತು. ತುಂಬಾ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ನೋಡ್ಬೋದು ನೀವು ಡೇ ಒನ್ನಲ್ಲೇ, ಅಂದರೆ ಒನ್ ಡೇ ವರ್ಕ್ಶಾಪ್ ಅಷ್ಟೇ ಇದ್ದಿದ್ದು, ಒಂದೇ ದಿನದಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಯಾವ ರೀತಿ ಮೆಹಂದಿನ ಅವರವರೇ ಸೆಲ್ಫಾಗಿ ಹಾಕೊಳ್ಳೋದನ್ನು ಕಲ್ತ್ಕೊಂಡ್ರು ಅಂದ್ಬಿಟ್ಟು ವಿಡಿಯೋದಲ್ಲಿ ತೋರಿಸ್ತೀನಿ ಮುಂದೆ ನಿಮಗೂ ಕೂಡ. ಹಾಗೆ ಡಿಸೈನ್ಸ್ ಬೇಸಿಕ್ಕಿಂದ ಬಂದು ಬ್ರೈಡಲ್ವರೆಗೂ ಡಿಸೈನ್ಸ್ಗಳನ್ನೆಲ್ಲ ತೋರಿಸಿದ್ರು. ಹಾಗೆ ಯಾವ್ಯಾವ ಡಿಸೈನ್ಸ್ಗೆ ಎಷ್ಟೆಷ್ಟು ಪ್ರೈಸ್ನ ಹೇಳಬೇಕು, ಹಾಗೆ ಎಷ್ಟು ಪ್ರೈಸ್ನ ಚಾರ್ಜ್ ಮಾಡಬೇಕು, ನಾವು ಎಷ್ಟು ಕೋನ್ಸ್ನೆಲ್ಲ ಪ್ರಿಪೇರ್ ಮಾಡ್ಕೋಬೇಕು, ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೇಕು ಅನ್ನೋದನ್ನೆಲ್ಲ ಡೀಟೇಲಿಂಗಾಗಿ ಹೇಳ್ಕೊಟ್ರು. ನನ್ನ ಮೊದಲನೇ ಬ್ಯಾಚ್ನ ಸ್ಟೂಡೆಂಟು ಮಾನಸ ಅಂತ ಇದ್ರಲ್ಲ, ಅವರು ಕೂಡ ಇವ್ರ ಹತ್ರ ಆನ್ಲೈನ್ ಕ್ಲಾಸ್ನ ಅಟೆಂಡ್ ಮಾಡಿ ಆಲ್ರೆಡಿ ಮೆಹಂದಿ ಹಾಕೋದನ್ನು ಕಲ್ತಿದ್ದಾರೆ. ಅವ್ರಿಗೆ ಆರ್ಡರ್ ಕೂಡ ಸಿಗ್ತಾ ಇದೆ ಈಗಾಗಲೇ. ವರ್ಕ್ನ ತುಂಬಾ ಚೆನ್ನಾಗಿ ಬರ್ತಿದೆ ಅವರಿಗೆ. ಅವರು ಆರಿ ವರ್ಕ್ ಎಲ್ಲ ಮಾಡೋದ್ರಿಂದ ಈ ಒಂದು ಮೆಹಂದಿ ತುಂಬಾ ಬೇಗ ಕಲ್ತರು ಅಂತಲೇ ಹೇಳ್ಬೋದು. ಹಾಗೆ ಈ ಬ್ಯಾಚಲ್ಲಿ ಇರೋವಂಥ ಅನುಗೌಡ ಅವ್ರೇನಿದ್ದಾರೆ, ಅವರು ಕೂಡ ಆನ್ಲೈನ್ ಕ್ಲಾಸಸ್ಗೆ ಜಾಯ್ನ್ ಆಗಿ ಅವರು ಕೂಡ ಮೆಹಂದಿನ ಕಲ್ತಿದ್ದಾರೆ.
ಬಟ್ ಇವತ್ತು ವರ್ಕ್ಶಾಪಲ್ಲಿ ಅವ್ರಿಗೆ ತುಂಬಾ ಹೆಲ್ಪ್ ಆಯಿತು ಅಂತ ಕೂಡ ಅವರು ಹೇಳ್ತಿದ್ರು. ಇನ್ನೂ ಸ್ವಲ್ಪ ಅಪ್ಡೇಟ್ ಮಾಡ್ಕೊಂಡಂಗೆ ಆಯಿತು ಅಂದ್ಬಿಟ್ಟು. ಹಾಗೆ ಕೆಲವರೆಲ್ಲ ಮೆಹಂದಿ ಹಿಡಿಯೋದು ಹೇಗೆ ಅಂತಲೇ ಗೊತ್ತಿಲ್ಲದೆ ಇರೋರಿಗೆ ಅದನ್ನು ಕೂಡ ನಮಗೆ ನಾವೇ ಹಾಕ್ಕೊಳ್ಳೋ ಥರ, ಅಥವಾ ಮನೆಯಲ್ಲಿ ಮಕ್ಕಳೇನಾದ್ರು ಇದ್ದಾರೆ ಅಂದರೆ ಅವರಿಗೂ ಕೂಡ ನಾವೇ ಹಾಕೋ ಥರ, ಇಲ್ಲ ಚಿಕ್ಕ ಪುಟ್ಟ ಫಂಕ್ಷನ್ಗೆ ಹಾಕೋ ಅಷ್ಟು ನಾಲೆಡ್ಜ್ನ ಕೂಡ ಕೊಟ್ಟರು.
ಆ್ಯಂಡ್ ನಮ್ಮದು ಒಂದು ಟ್ಯಾಲೆಂಟ್ ಇರುತ್ತೆ. ಆ್ಯಂಡ್ ಅಷ್ಟು ಕಡಿಮೆಗೆಲ್ಲ ನಾವು ಅಷ್ಟು heavy designs and detailing depend ಆಗುತ್ತೆ. ನಾವು ಎಷ್ಟು ಡೀಟೇಲಿಂಗ್ ಕೊಟ್ಟಿರ್ತೀವಿ. ಈಗ ನೀವು ಸಿಂಗಲ್ ಅಷ್ಟು ಡೀಟೇಲಿಂಗ್ ಕೊಡೋಕ್ಕಾಗಲ್ಲ. ಅಲ್ಲೇ ಒಂದು ಗೋಲ್ಡ್ ಡಾಟ್ ಕ್ರಿಯೇಟ್ ಆಗುತ್ತೆ ನಮಗೆ. ಸೊ if in case ನೀವೇನಾದರೂ ಕೈ ಶೇಕ್ ಮಾಡಿದ್ರೆ ನಿಮಗೆ ಡಾಟ್ ಕ್ರಿಯೇಟ್ ಮಾಡೋಕ್ಕಾಗಲ್ಲ. ಸೊ ನೋಡಿ, ಅಲ್ಲೇ ಇಡಿ, ಓಕೆನಾ? ಸೊ ಜಸ್ಟ್ ಪ್ರೆಸ್ ಮಾಡಿ, ಒಂದು ಸ್ವಲ್ಪ ಪ್ರೆಸ್ ಮಾಡ್ತಾನೆ ಇರಿ, ಒಂದು ಡಾಟ್ ಕ್ರಿಯೇಟ್ ಆಗೋವರೆಗೂ, ಓಕೆನಾ? ಸೊ ಫಸ್ಟ್ ಟೈಮ್ ಅಲ್ವಾ, ಸೊ ಬರುತ್ತೆ. ಸೊ ಅಂಡ್ ಅಗೇನ್ ಅದನ್ನೇ ನೀವು increase to decrease or decrease to increase ಮಾಡ್ಬೋದು. ನೋಡಿ, one two three four five six seven eight, ಓಕೆನಾ? ಸೊ ನೆಕ್ಸ್ಟಿಗೆ ಕೌಂಟ್ ಕಡಿಮೆ ಮಾಡಿ, one two three four five six seven, ಓಕೆನಾ? ಸೊ ಫ್ರಿಲ್ಸ್ ಆದಮೇಲೆ ನೆಕ್ಸ್ಟ್ ಅದಕ್ಕೆ ಪೆಟಲ್ನ, ಟೆಂಪಲ್ ಶೇಪ್ ಪೆಟಲ್ಸ್ನ ಕೊಡಿ. ಸೊ ಪೆಟಲ್ಸೂ ಅಷ್ಟೇ ಫೋರ್ ಟು ಫೈವ್ ಪೆಟಲ್ಸ್, ಓಕೆನಾ? So five to six petals.
ನೋಡ್ತಿರ್ಬೋದು ನೀವೇ ಹೇಗೆ ಡಿಸೈನ್ನ ಅವ್ರ ಮುಂದೆ ಇಟ್ಟಿದ್ದಾರೆ. ಅದನ್ನು ನೋಡಿಕೊಂಡು ಈಗ ಎಲ್ಲರೂ ಕೂಡ ಹ್ಯಾಂಡ್ಸ್ ಮೇಲೆ ಪ್ರಾಕ್ಟೀಸ್ನ ಮಾಡ್ತಾಯಿದ್ದಾರೆ. ಪರವಾಗಿಲ್ಲ ಅಂತ ಅನ್ನಿಸ್ತು ನನಗೂ ಕೂಡ. ಎಲ್ಲರೂ ಕೂಡ ಪರ್ಫೆಕ್ಟಾಗೇ ಬಂದಿದೆ ಅಂತ ಹೇಳೋದಕ್ಕಿಂತ ಏನು ಇಷ್ಟಾದರೂ ಕಲ್ತಿದ್ರಲ್ಲ, ಕಲ್ಸ್ ಕರ್ಸಿದ್ದಕ್ಕೂ ಇಷ್ಟಾದರೂ ಕಲ್ತ್ರಲ್ಲ ಅಂತ ನನಗೂ ಕೂಡ ತುಂಬಾ ಖುಷಿ ಆಯಿತು. ನೋಡ್ತಿರ್ಬೋದು ಇವರೆಲ್ಲ ಫಸ್ಟ್ ಡೇ ಫಸ್ಟ್ ಟೈಮ್ ಮೆಹಂದಿನ ಹಿಡ್ದಿರೋದು ಅಂತ ಕೇ ಹೇಳಿದ್ರು ಒಂದಿಬ್ಬರು ಮೂರು ಜನ. ಆ ಥರದವರು ಕೂಡ ಇವತ್ತು ಮೆಹಂದಿನ ಹಾಕೋದನ್ನು ಕಲ್ತ್ಕೊಂಡ್ರು. ಹಾಗೆ ಫಸ್ಟ್ ಬ್ಯಾಚಲ್ಲಿ ಇದ್ರಲ್ಲ ಚೈತ್ರ ಅಂತ, ಅವರು ಕೂಡ ಆನ್ಲೈನ್ ಕ್ಲಾಸಸ್ಗೆ ಜಾಯಿನ್ ಆಗ್ತೀನಿ ಅಂದ್ಬಿಟ್ಟು ಜಾಯಿನ್ ಆದರು. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಜಾಯಿನ್ ಆಗ್ಬೋದು. ಅವ್ರದ್ದು ಇನ್ಸ್ಟಾಗ್ರಾಮ್ I D ಮತ್ತು ಕಾಂಟ್ಯಾಕ್ಟ್ ಡೀಟೇಲ್ಸ್ನ ನಾನೀಗ ಸ್ಕ್ರೀನ್ ಮೇಲೆ ಇಲ್ಲಿ ಹಾಕಿರ್ತೀನಿ. ಇಂಟ್ರೆಸ್ಟ್ ಇರೋರು ಒಂದು twenty days twenty two days ಅನಿಸುತ್ತೆ ಇವಾಗ ಕ್ಲಾಸಸ್ಸು ಸ್ಟಾರ್ಟ್ ಮಾಡಿರೋದು. ಆರಾಮಾಗಿ ಅಂದರೆ ಈವ್ನಿಂಗ್ ಟೈಮ್ ಇರುತ್ತೆ, ಅದನ್ನು ಕೂಡ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ನೀವು ಕ್ಲಾಸ್ನ ಅಟೆಂಡ್ ಮಾಡ್ಬೋದು. ಹೇಗೆ ಬಂದಿದೆ ಸ್ಟೂಡೆಂಟ್ಸ್ ಹಾಕ್ಕೊಂಡಿರೋ ಮೆಹಂದಿ ಅಂತೆಲ್ಲ ಕಮೆಂಟಲ್ಲಿ ತಿಳಿಸಿ. ಮ್ಯಾಮೇನೆ ಮೆ ಫೋಟೋಗೆ ಮತ್ತು ವೀಡಿಯೋಗೆ ಯಾವ ರೀತಿ ನಿಂತ್ಕೋಬೇಕು ಅಂದ್ಬಿಟ್ಟು ಅವರೇ ನಿಲ್ಲಿಸ್ತಾಯಿದ್ರು. ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ ಹಾಕಿದ್ದಾರೆ ಅಂತ ನನಗೆ ಅನ್ನಿಸ್ತು. ನಿಮಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇವ್ರದ್ದು ಟೈಮಿಂಗ್ಸ್ ಇವತ್ತು ಟೆನ್ ಟು ತ್ರೀ ಅಂತ ಹೇಳಿದರು. ತ್ರೀ ಓ ಕ್ಲಾಕ್ ಅಷ್ಟರಲ್ಲಿ ಕರೆಕ್ಟಾಗಿ ಅವ್ರು ಹೇಳಿದ ಕವರ್ ಮಾಡಬೇಕಿತ್ತು ಎಲ್ಲದನ್ನು ಮುಗಿಸಿ ಅಲ್ಲಿಂದ ನಮ್ಮ ಮ್ಯಾಮ್ ಹೊರಟರು. ಹಾಗೆ ಇವತ್ತು ನಮ್ಮ ಸ್ಟೂಡೆಂಟ್ ಒಬ್ರದ್ದು ಬರ್ಡೇ ಕೂಡ ಇತ್ತು. ಅವ್ರದ್ದು ಬರ್ಡೇ ನಮಗೆ ಗೊತ್ತಿರಲಿಲ್ಲ ಈ ಥರ ಅಂದ್ಬಿಟ್ಟು. ಅವರು ನಾನು ಹೇಳಿದ್ನಲ್ಲ ನಿನ್ನೆ ಅವ್ರು ಏನೂ ಹೇಳೇ ಇರಲಿಲ್ಲ. ಬೆಳಗ್ಗೆ ಸಡನ್ನಾಗಿ ಅವರು ಕೂಡ ಕೇಕ್ನ ತೊಗೊಂಬಂದು ಎಲ್ಲರಿಗೂ ಕೊಟ್ಟರು. ಆವಾಗಲೇ ಗೊತ್ತಾಗಿದ್ದು ಬರ್ಡೇ ಅಂದ್ಬಿಟ್ಟು. ಸರಿ ಆಯಿತು ಅಂತ ಹೇಳಿ ನಾವು ಒಂದು ಕೇಕ್ ಕಟ್ ಮಾಡಿಸೋಣ ಅಂದ್ಬಿಟ್ಟು ಕೇಕ್ನ ತೊಗೊಂಬರೋದಕ್ಕೆ ಹೋಗಿದ್ವಿ. ಕೇಕು ಮತ್ತು ಒಂದು ಸ್ವಲ್ಪ ಪಪ್ಸ್ ಎಲ್ಲ ತೊಗೊಂಬಂದು ಒಂದು ಚಿಕ್ಕದಾಗಿ ಸೆಲೆಬ್ರೇಷನ್ನ ಮಾಡೋಣ ಅಂತ.
To you. Happy birthday to you. Happy birthday to you, Lakshmi. Happy birthday to you.
ನನಗೆ ಏನು ಅಂದರೆ ನಾನು ಖುಷಿಯಾಗಿರಬೇಕು, ನನ್ನ ಸುತ್ತಮುತ್ತ ಇರೋರು ಯಾವಾಗಲೂ ಖುಷಿಯಾಗಿರಬೇಕು ಅನ್ನೋದನ್ನು ನಾನು ಇಷ್ಟಪಡ್ತೀನಿ. ಹಾಗಾಗಿ ಈ ಥರ ಚಿಕ್ಕ ಪುಟ್ಟ ಸೆಲೆಬ್ರೇಷನ್ ಮಾಡ್ತಾ ಇರ್ತೀವಿ ಅಷ್ಟೇ. ಇದನ್ನೆಲ್ಲ ತೋರಿಸ್ಕೋಬೇಕು, ಮಾಡಲೇಬೇಕು ಆ ಥರ ಎಲ್ಲ ಏನಲ್ಲ, ಅವ್ರಿಗೂ ಖುಷಿ ಆಗುತ್ತೆ. ಹಾಗೆ ಅವರಿಂದ ನಾವು ಕೂಡ ಎಲ್ಲರೂ ಸುತ್ತಮುತ್ತ ಇರೋರು ಕೂಡ ಖುಷಿ ಪಡೋಣ ಅಂತ ಅಂದ್ಬಿಟ್ಟು ಅಷ್ಟೇ. ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಹಾಗೆ ಪಪ್ಸು ಕೂಡ ತಂದಿದ್ವಲ್ಲ, ಅದನ್ನು ಎಲ್ಲರಿಗೂ ಕೂಡ ಅವ್ರ ಕೈಲೇ ಸರ್ವ್ ಮಾಡಿಸಿದ್ವಿ. ಹಾಗೆ ನನ್ನ ಕಡೆಯಿಂದ ಒಂದು ಚಿಕ್ಕದಾಗಿ ಗಿಫ್ಟು ಕೂಡ ಕೊಟ್ಟೆ. ನಾನು ಹೇಳಿದ್ನಲ್ಲ, ಆದಷ್ಟು ಯಾರು ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನನ್ನ ಸುತ್ತಮುತ್ತ ಇರೋರನ್ನ ಖುಷಿಯಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ.
ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂದ್ಬಿಟ್ಟು ನನಗೆ ಕಾಮೆಂಟಲ್ಲಿ ತಿಳಿಸಿ.
ಆ ಲೈಟಿಂಗ್ಸ್ ಇಷ್ಟೊಂದಿದ್ರೂ ಕೂಡ ಸ್ವಲ್ಪ ವೀಡಿಯೋ ಡಲ್ ಅಂತ ಅನ್ನಿಸ್ತಿದೆ. ಅದು ಯಾಕೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಮಾಡಿರ್ತೀವಿ ವೀಡಿಯೋ, ಬಟ್ ನನಗೆ ಇದು ಇದು ವೀಡಿಯೋ ಎಡಿಟ್ ಮಾಡೋ ಟೈಮಲ್ಲಿ ನನಗೆ ಈ ಥರ ಅನ್ನಿಸ್ತಾ ಇದೆ. ಅಷ್ಟೊಂದು ಲೈಟಿಂಗ್ಸ್ ಇದ್ದರೂ ಸ್ವಲ್ಪ ಯಾಕೋ ಬ್ಲರ್ ಬ್ಲರ್ ಅಂತ ಅನ್ನಿಸ್ತಿದೆ. ನೋಡಬೇಕು ಇನ್ನೂ ಅದಕ್ಕೆ ಏನು ಮಾಡ್ಬೋದು ಅಂತ ಯಾರಿಗಾದ್ರೂ ಐಡಿಯಾ ಇದ್ದರೆ ನಂಗೆ ಅದನ್ನು ಕೂಡ ಹಾಗೆ ಕಮೆಂಟಲ್ಲಿ ತಿಳಿಸಿ, ನೋಡೋಣ. ನಾನು ಟ್ರೈ ಮಾಡ್ತೀನಿ ಏನಾದರೂ ಅದಕ್ಕೆ ಸೊಲ್ಯೂಷನ್ ಮಾಡ್ಬೋದಾ ಅಂದ್ಬಿಟ್ಟು. ದಿನ ಕ್ಲಾಸ್ ಮೆಹಂದಿ ಕ್ಲಾಸು ಕೂಡ ಸಕ್ಸಸ್ಫುಲ್ಲಾಗಿ ಚೆನ್ನಾಗಾಯಿತು. ಹಾಗೆ ಬರ್ಡೇ ಸೆಲೆಬ್ರೇಷನ್ ಕೂಡ ಎಲ್ಲ ಮುಗಿಸ್ಕೊಂಡು ಸ್ಟೂಡೆಂಟ್ಸ್ ಎಲ್ಲ ಹೋದರು. ಆಮೇಲೆ ನಾನು ಕೂಡ ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಈಗ ಸ ಟೌನ್ ಕಡೆ ಹೋಗ್ತಾಯಿದ್ದೀನಿ. ನೆಕ್ಸ್ಟ್ ಡೇಗೆ ಒಂದು ಹಾಫ್ ಸ್ಯಾರಿ makeup ಇತ್ತು. ಅವ್ರಿಗೆ ಐಬ್ರೋ ಮಾಡೋದಕ್ಕೆ ಮನೆಗೆ ಬರೋದಕ್ಕೆ ಹೇಳಿದರು. ನಮ್ಮ ಮನೆಯವರ ಫ್ರೆಂಡ್ ಫ್ಯಾಮಿಲಿನೇ, ಹಾಗಾಗಿ ಮನೆಗೆ ಹೋಗ್ಬಿಟ್ಟು ಐಬ್ರೋ ಮಾಡಿಕೊಟ್ಟು ಬರೋಣ ಅಂತ ಹೋಗಿದ್ದೆ. ಅಲ್ಲಿಂದ ಬರ್ತಾ ಹಾಗೆ ನೆಕ್ಸ್ಟ್ ಡೇ ನನ್ನ ಮಗನಿಗೆ ಕೃಷ್ಣನ ಡ್ರೆಸ್ ಹಾಕಬೇಕು ಅಂತ ಹೇಳಿದ್ನಲ್ಲ, ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪ ಕೊಳಲು ಮತ್ತು ಜ್ಯುವೆಲ್ಸ್ ಎಲ್ಲ ಇತ್ತು ನನ್ನ ಹತ್ರ, ಬಟ್ ಇಯರಿಂಗ್ಸ್ ಒಂದು ಮಿಸ್ ಆಗಿಬಿಟ್ಟಿತ್ತು. ಅದಕ್ಕೆ ಇಯರಿಂಗ್ಸ್ನ ತೊಗೊಂಬರೋಣ ಅಂತ ನೋಡಿದೆ. ಹಾಗೆ ಒಂದು ನವಿಲುಗರಿ ಕೂಡ ಬೇಕಿತ್ತು, ಅದನ್ನು ಕೂಡ ತೊಗೊಂಬಂದೆ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ನಾನು ಮತ್ತೆ ಸಿಗ್ತೀನಿ. Take care, bye bye.